ಎಲ್ಲರಿಗೂ ನಮಸ್ಕಾರ. ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಸಮಸ್ತ ನಾಡಿನ, ಈ ರಾಷ್ಟ್ರದ ಎಲ್ಲ ತಾಯಂದಿರಿಗೂ, ಅಕ್ಕ ತಂಗಿಯರಿಗೂ ಮಹಿಳಾ ದಿನಾಚರಣೆ ಅಂಗವಾಗಿ ಅನಂತ ಅನಂತ ಶುಭಾಶಯಗಳನ್ನು ಮತ್ತು ನನ್ನ ನಮನಗಳನ್ನು ತಿಳಿಸಲಿಕ್ಕೆ ಆಶಿಸುತ್ತೇನೆ. ನಾವೆಲ್ಲರೂ ಕೂಡ ತಿಳಿದಾಗೆ ಹೆಣ್ಣು ಆದಿಪರಾಶಕ್ತಿ. ಆಕೆಯನ್ನು ನಾನಾ ರೂಪದಲ್ಲಿ ನೋಡ್ತೀವಿ. ತಾಯಿಯಾಗಿ ನೋಡ್ತೀವಿ, ಅಕ್ಕನಾಗಿ ನೋಡ್ತೀವಿ, ಸೊಸೆಯಾಗಿ ನೋಡ್ತೀವಿ, ತಂಗಿಯಾಗಿ ನೋಡ್ತೀವಿ. ನಾನಾ ರೂಪದಲ್ಲಿ ಆಕೆಯನ್ನು ನಾವು ನೋಡ್ತೀವಿ. ನಾವು ಇತಿಹಾಸದ ಒಂದು ಪುಟಗಳನ್ನು ತಿರುವಿ ನೋಡಿದಾಗ ಆವತ್ತಿಂದ ಇವತ್ತಿನವರೆಗೂ ಸಮಾಜದ ಒಂದು ಶ್ರೇಯಸ್ಸಿಗೆ ಇಡೀ ತನ್ನ ಜೀವನವನ್ನೇ ಮುಡುಪನ್ನಾಗಿಟ್ಟು ಬೆಳೆದು ಬಂದಿರತಕ್ಕಂಥವರು ಹೆಣ್ಮಗಳು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಎಲ್ಲರೂ ಹೇಳ್ತಾ ಇದ್ರು, ಹೆಣ್ಣು ಹಬಲೆ. ನಿಜ, ಆವತ್ತಿನ ಪರಿಸ್ಥಿತಿಗಳು ಆ ರೀತಿ ಇತ್ತು. ಯಾಕಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ಹೆಣ್ಣಿಗೆ ಸ್ವಾತಂತ್ರ್ಯ ಇರಲಿಲ್ಲ. ಆಕೆ ಕೇವಲ ನಾಲ್ಕು ಗೋಡೆಗೆ ಸೀಮಿತವಾಗಿದ್ಲು. ಮನೆಯ ಒಂದು ಆರೈಕೆಯನ್ನು ನೋಡ್ಕೊಳ್ಳೋದು ಬಿಟ್ಟರೆ ಆಕೆ ಹೊರ ಪ್ರಪಂಚ ನೋಡುವಂತಿಲ್ಲ, ಯಾವುದೇ ಉದ್ಯೋಗವನ್ನ ಮಾಡುವಂತಿರಲಿಲ್ಲ, ಸಾರ್ವಜನಿಕವಾಗಿ ಯಾರ ಜೊತೆ ಮಾತಾಡುವಂತಿಲ್ಲ, ಅನೇಕ ಕಟ್ಟುಪಾಡುಗಳಲ್ಲಿ ಬದುಕಬೇಕಾಗಿತ್ತು. ಇದ್ರ ಜೊತೆಗೆ ನಮ್ಮ ದೇಶದಲ್ಲಿದ್ದಂಥ ಅನೇಕ ಅನಿಶ್ಚಿತ ಪದ್ಧತಿಗಳಿಂದ ಹೆಣ್ಣು ಒಂದು ಶೋಷಣೆ ಆಗ್ತಾ ಇತ್ತು. ಉದಾಹರಣೆಗೆ ಹೇಳ್ಬೇಕಾದ್ರೆ ಸತಿ ಸಹಗಮನ ಪದ್ಧತಿ. ಈ ಸತಿ ಸಹಗಮನ ಒಂದು ಅನಿಶ್ಚಿತ ಪದ್ಧತಿಯಿಂದ ಗಂಡ ತೀರೋದ್ರೆ ಅವನ ಚಿತ್ತಕ್ಕೆ ಬಲವಂತವಾಗಿ ಹೆಣ್ಣನ್ನ ತಳ್ತಕ್ಕಂಥ ಒಂದು ಅಮಾನವೀಯ ಕೃತ್ಯಗಳು ಈ ದೇಶದಲ್ಲಿ ನಡೀತಾ ಇತ್ತು. ಒಂದು ಬಾಲ್ಯ ವಿವಾಹಗಳಾಗಿರ್ಬೋದು. ಈ ರೀತಿಯಾಗಿ ಅನೇಕ ಅನಿಶ್ಚಿತ ಪದ್ಧತಿಗಳಿಂದ ಹೆಣ್ಣಿನ ಒಂದು ಶೋಷಣೆ ಈ ದೇಶದಲ್ಲಿ ಆಗ್ತಾ ಇತ್ತು. ಇದಾದ್ಮೇಲೆ ನಾಗರಿಕತೆ ಬೆಳೀತಾ, ವೈಚಾರಿಕತೆ ಬೆಳೀತಾ ಒಂದಷ್ಟು ಬದಲಾವಣೆಗಳನ್ನು ನಾವು ಸಮಾಜದಲ್ಲಿ ನೋಡ್ತಾ ಬಂದ್ವಿ. ಉದಾಹರಣೆಗೆ ಹೇಳ್ಬೇಕಾದ್ರೆ, ನಾಗರಿಕತೆ ಬೆಳೆದ ಮೇಲೆ ಮತ್ತು ವೈಚಾರಿಕತೆ ಬೆಳೆದ ಮೇಲೆ ಭಾರತವನ್ನೇ ನಾವು ಉದಾಹರಣೆಗೆ ತೆಗೆದುಕೊಂಡಾಗ 1947ರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಏನು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ನಾವು ನೆನೆಯಬೇಕಾಗ್ತದೆ. ಅವರು ಬರೆದಂತಹ ಸಂವಿಧಾನದಲ್ಲಿ ಸಮಾನತೆ ಒಂದು ಹಕ್ಕನ್ನು ಕೊಟ್ಟರು, ಮೂಲಭೂತ ಹಕ್ಕನ್ನ.
ಇಲ್ಲಿ ಹೆಣ್ಣು ಮತ್ತು ಗಂಡು ತಾರತಮ್ಯ ಇಲ್ಲದೆ ಎಲ್ಲರನ್ನು ಕೂಡ ಸಮಾನವಾಗಿ ನೋಡುವಂತಹ ವಿಷಯವನ್ನ ಸಂವಿಧಾನದಲ್ಲಿ ಪ್ರತಿಪಾದಿಸಿದ್ರು. ಸಮಾನ ಅವಕಾಶಗಳನ್ನು ಹೆಣ್ಣು ಮಕ್ಕಳಿಗೆ ಕೊಡಬೇಕು ಅಂತ ಹೇಳಿದ್ರು. ಸಮಾನ ಅವಕಾಶಗಳ ಜೊತೆಗೆ ಅವರಿಗೆ ಸಮಾನವಾದಂತಹ ವೇತನವನ್ನು ಕೊಡಬೇಕು, ಸಮಾಜದಲ್ಲಿ ಗುರುತಿಸುವಂತ ಒಂದು ಕೆಲಸ ನಮ್ಮ ಸಂವಿಧಾನದಲ್ಲಿ ತಿಳಿಪಡಿಸಲಾಯಿತು. ಹಾಗಾಗಿ ಸಂವಿಧಾನದಲ್ಲಿ ಹೆಣ್ಣಿಗೆ ಒಂದು ಸಮಾನತೆಯ ಒಂದು ಹಕ್ಕನ್ನು ಪ್ರತಿಪಾದಿಸಿದ್ರು. ಇದಾದ ನಂತರ ಏನು ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರ್ತಕ್ಕಂಥ ನಿರಂತರ ದೌರ್ಜನ್ಯಗಳನ್ನು ತಡೆಯುವಂತಹ ನಿಟ್ಟಿನಲ್ಲಿ ಈ ದೇಶದ ಅನೇಕ ಕಾನೂನುಗಳು ಇವತ್ತು ಅಸ್ತಿತ್ವಕ್ಕೆ ಬಂತು. ಏನು ವರದಕ್ಷಿಣೆ ಒಂದು ಪಿಡುಗಿನಿಂದ ಅನೇಕ ಸಾವು ನೋವುಗಳು ಈ ದೇಶದಲ್ಲಿ ಆಗ್ತಾ ಇತ್ತು, ಅದನ್ನು ನಿಯಂತ್ರಿಸೋದಕ್ಕೆ ವರದಕ್ಷಿಣೆ ನಿಷೇಧ ಕಾನೂನು ಈ ದೇಶದಲ್ಲಿ ಬಂತು. ಏನು ಇವತ್ತು ಹೆಣ್ಣನ್ನ ಏನು ಒಂದು ತಾಯಿ ಒಂದು ಗರ್ಭಾವಸ್ಥೆಯಲ್ಲಿ ಆ ಗರ್ಭಾವಸ್ಥೆಯಲ್ಲಿರ್ತಕ್ಕಂಥ ತಾಯಿಯನ್ನು ಕರೆದುಕೊಂಡು ಹೋಗಿ ಅದು ಹೆಣ್ಣ ಮತ್ತು ಗಂಡ ಅಂತ ಪತ್ತೆ ಹಚ್ಚಿ ಅದು ಒಂದು ಹೆಣ್ಣು ಅಂದ್ರೆ ಒಂದು ಏನು ಆ ಗರ್ಭಾವಸ್ಥೆಯಲ್ಲಿ ಹೆಣ್ಣು ಮಗುವನ್ನು ಚಿವುಟುವಂತ ಒಂದು ಅಮಾನವೀಯ ಒಂದು ಕೃತ್ಯಗಳನ್ನು ನಾವು ಮಾಡ್ತಾ ಬಂದ್ವಿ. ಸೊ ಇದನ್ನ ಕಡಿವಾಣ ಹಾಕೋದಕ್ಕೆ ಹೆಣ್ಣು ಭ್ರೂಣ ನಿಷೇಧ ಕಾನೂನು ಈ ದೇಶದಲ್ಲಿ ಬಂತು. ಅಷ್ಟೇ ಅಲ್ಲ, ಗಂಡು ಮಕ್ಕಳಂತೆ ಹೆಣ್ಣು ಮಕ್ಕಳು ಕೂಡ ಹುಟ್ಟಿದ್ದಾರೆ, ಅವರಿಗೆ ಸಮಾನತೆ ಕೊಡಬೇಕು ಅಂತ ಹೇಳಿ ಆಸ್ತಿಯಲ್ಲಿ ಸಮಪಾಲವನ್ನು ಕೊಡುವಂತ ಕಾನೂನುಗಳು ಈ ದೇಶದಲ್ಲಿ ಬಂತು. ಜೀವನಾಂಶವನ್ನು ಕೇಳುವಂತ ಹಕ್ಕನ್ನು ಕೊಟ್ಟರು. ಈ ರೀತಿಯಾಗಿ ನಾವು ಚರ್ಚೆ ಮಾಡ್ತಾ ಹೋಗ್ತಾ ಇದ್ದ ಅನೇಕ ಕಾನೂನುಗಳು ಈ ದೇಶದಲ್ಲಿ ಹೆಣ್ಣು ಮಕ್ಕಳಿಗಾಗಿ ಬಂತು. ಸೊ ಆ ನಿಟ್ಟಿನಲ್ಲಿ ಒಂದು ಕಡೆ ಸಂವಿಧಾನ, ಒಂದು ಕಡೆ ಕಾನೂನುಗಳು ಇವತ್ತು ಕೂಡ ಹೆಣ್ಣಿನ ಒಂದು ರಕ್ಷಣೆಗೆ ನಿಂತಿವೆ. ಇದನ್ನೆಲ್ಲ ಹೆಣ್ಣು ಮಕ್ಕಳು ಅರಿಬೇಕು. ಯಾವತ್ತೂ ಕೂಡ ನೀವು ಅಬಲರಲ್ಲ. ಯಾವತ್ತೂ ನಿಮ್ಮ ಸಮಾಜದಲ್ಲಿ ನಿಮಗೆ ಒಳ್ಳೆ ಅವಕಾಶಗಳಿದೆ, ನಿಮ್ಮ ರಕ್ಷಣೆಗಾಗಿ ಸಂವಿಧಾನ ಇದೆ, ನಿಮ್ಮ ರಕ್ಷಣೆಗಾಗಿ ಕಾನೂನುಗಳಿದೆ. ಅದನ್ನು ನೀವು ಅರಿಬೇಕು. ನಿಮಗಿರ್ತಕ್ಕಂಥ ಕಾನೂನುಗಳೇನು, ನಿಮಗಿರ್ತಕ್ಕಂಥ ಹಕ್ಕುಗಳೇನು, ಸಂವಿಧಾನ ನಿಮ್ಮ ಬಗ್ಗೆ ಏನ್ ಹೇಳ್ತದೆ, ಇದೊಂದು ಸಮಗ್ರ ಮಾಹಿತಿ ನಿಮ್ಮಲ್ಲಿದ್ದಾಗ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳೋದಕ್ಕೆ ಒಂದು ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ಯಾವತ್ತೂ ಕೂಡ ಕೀಳರಿಮೆ ನಿಮ್ಮಲ್ಲಿ ಬೇಡ. ನೀವು ಯಾರಿಗೂ ಕಡಿಮೆ ಇಲ್ಲ. ಇವತ್ತು ಹೆಣ್ಣು ಎಲ್ಲಾ ಕ್ಷೇತ್ರದಲ್ಲಿ ಇವತ್ತು ತೊಡಗಿಸ್ಕೊಂಡಿದ್ದಾರೆ, ಎಲ್ಲಾ ಕ್ಷೇತ್ರದಲ್ಲಿ ಮುನ್ನುಗ್ತಾ ಇದ್ದಾರೆ, ಎಲ್ಲಾ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಒಂದು ಪ್ರಭಾವಿತರಾಗಿ ಒಂದು ಒಳ್ಳೆಯ ಒಂದು ಸೇವೆಗಳನ್ನು ಈ ದೇಶಕ್ಕೆ ಮಾಡ್ತಾ ಇರ್ತಕ್ಕಂಥ ಅನೇಕ ನಿದರ್ಶನಗಳು ಇವತ್ತು ದೇಶದಲ್ಲಿದ್ದಾವೆ. ಇವತ್ತು ಹೆಣ್ಣನ್ನ ನಾವು ಯಾಕೆ ಗೌರವಿಸಬೇಕಾಗ್ತದೆ ಅಂತ ಹೇಳಿದ್ರೆ, ಒಂದು ಇತಿಹಾಸದ ಒಂದು ಹಿಂದಿನ ಒಂದು ಪುಟಗಳನ್ನು ನೋಡಿದಾಗ ಏನು ಈ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಯಾಕಂದ್ರೆ ಹೆಣ್ಣು ಮಕ್ಕಳು ಯಾರಿಗೂ ಕಡಿಮೆ ಇಲ್ಲ ಅನ್ನೋದಕ್ಕೆ ಉದಾಹರಣೆ ಹೇಳಬೇಕಾದ್ರೆ, ಈ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ಒಂದನ್ನು ಉದಾಹರಣೆ ತೆಗೆದುಕೊಂಡಾಗ ಅನೇಕ ವೀರ ಮಾತೆಯರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು. ಒಂದು ಕಡೆ ಒನಕೆ ಓಬವ್ವ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಅನೇಕ ತಾಯಂದ್ರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮುಂಚೂಣಿಯಲ್ಲಿದ್ದು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಮುಂಚೂಣಿಯಲ್ಲಿದ್ದು ಏನು ಹೋರಾಟಗಳನ್ನು ನಡೆಸಿ ಇಡೀ ತಮ್ಮ ಜೀವನವನ್ನು ಈ ಒಂದು ಸ್ವಾತಂತ್ರ್ಯಕ್ಕಾಗಿ ತ್ಯಜಿಸ್ತಕ್ಕಂಥ ವೀರಮಾತೆಯರನ್ನು ಇವತ್ತು ನಾವು ನೋಡ್ತೀವಿ. ಇಂತಹ ಉದಾಹರಣೆಗಳು ದೇಶದಲ್ಲಿ ಇದ್ದಾವೆ. ಸೊ ಸಮಾಜದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಆವತ್ತಿಂದ ಇವತ್ತಿನವರೆಗೂ ಶ್ರಮಿಸ್ತಾ ಬರ್ತಾ ಇರ್ತಕ್ಕಂಥದ್ದು ಒಂದು ಹೆಣ್ಣು ಮಗು. ಅದನ್ನು ನಾವು ಯಾರು ಕೂಡ ಇಲ್ಲ ಅನ್ನುವಂತಿಲ್ಲ. ಅದೇ ರೀತಿ ಹೇಳಬೇಕಾದ್ರೆ ಇವತ್ತು ಎಲ್ಲಾ ಕ್ಷೇತ್ರಗಳಲ್ಲಿ ಏನು ಹೆಣ್ಣು ಮಕ್ಕಳು ಒಂದು ಒಳ್ಳೆ ಒಂದು ಮುಂಚೂಣಿಯಲ್ಲಿ ನಡೀತಾ ಇದ್ದಾರೆ. ಇವತ್ತು ಒಂದು ಉದಾಹರಣೆ ತೆಗೆದುಕೊಳ್ಳಿ, ಸಾವಿತ್ರಿಬಾಯಿ ಫುಲೆ ಅವರು. ಸಾವಿತ್ರಿಬಾಯಿ ಫುಲೆ ಅವರು ಒಂದು ಕಾಲದಲ್ಲಿ ಹೆಣ್ಣು ವಿದ್ಯಾಭ್ಯಾಸ ಪಡೆಯುವಂತಿಲ್ಲ, ಸಾರ್ವಜನಿಕವಾಗಿ ಯಾರ ಜೊತೆ ಮಾತಾಡುವಂತಿಲ್ಲ, ಯಾವುದೇ ಒಂದು ಉದ್ಯೋಗವನ್ನು ಆಶ್ರಯಿಸುವಂತಿಲ್ಲ. ಅಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗಾಗಿ ಒಂದು ಶಾಲೆಯನ್ನು ತೆರೆದು ಹೆಣ್ಣು ಮಕ್ಕಳು ಕೂಡ ವಿದ್ಯಾಭ್ಯಾಸವನ್ನು ಕೊಡುವಂತ ಒಂದು ಒಂದು ಒಳ್ಳೆಯ ಒಂದು ದಿಟ್ಟ ಹೆಜ್ಜೆಯನ್ನು ಹಾಕಿ ಒಂದು ಇತಿಹಾಸವನ್ನು ಸೃಷ್ಟಿಸಿದಂತ ಸಾವಿತ್ರಿಬಾಯಿ ಫುಲೆ ಅಂತ ಅನೇಕ ಮಾತೆಯರು ಈ ದೇಶದಲ್ಲಿ ಹುಟ್ಟು ಹೋಗಿದ್ದಾರೆ. ಅಷ್ಟೇಕೆ ತನಗೆ ಮಕ್ಕಳಿಲ್ಲ ಅಂತಕ್ಕಂಥ ಒಂದು ಕೊರಗು ಬಹಳಷ್ಟು ದಿವಸ ಕಾಡ್ತಾ ಇತ್ತು ಸಾಲದ ಮರ ತಿಮ್ಮಕ್ಕನ್ನ. ಕಾಲಕ್ರಮೇಣ ಅದೇ ಸಾಲದ ಮರ ತಿಮ್ಮಕ್ಕ ಒಂದು ನಿರ್ಣಯಕ್ಕೆ ಬರ್ತಾರೆ, ನನಗೆ ಮಕ್ಕಳು ಇಲ್ದಿದ್ರೆ ಏನು, ಮಕ್ಕಳಂತ ಇರುವ ಅನೇಕ ಮರಗಳನ್ನ ನಾನು ಸಾಕ್ತೇನೆ, ಆ ಮಕ್ಕಳನ್ನ ಅವು ಮರಗಳಲ್ಲಿ ಬೆಳೆಸುವ ಮೂಲಕ ನಾನು ಏನು ಅಂತಕ್ಕಂಥದನ್ನ ಈ ಸಮಾಜಕ್ಕೆ ತೋರ್ಪಡಿಸ್ತೀನಿ ಅಂತ ಹೇಳಿ ಸಾಲದ ಮರ ತಿಮ್ಮಕ್ಕ ಅನೇಕ ಒಂದು ಮರಗಳನ್ನ ನಾಟಿ ಮಾಡಿ ಅದನ್ನ ಬೆಳೆಸಿ ಅದರಿಂದ ಅನೇಕ ಜನರಿಗೆ ಒಂದು ಉಪಯೋಗವಾಗುವಂತ ಒಂದು ಕೆಲಸಗಳನ್ನ ಮಾಡಿ ಒಂದು ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದುಕೊಂಡಂತವರು ಸಾಲದ ಮರ ತಿಮ್ಮಕ್ಕ. ಇಂತಹ ಸಾಧನೆಗೈದ ಅಂತ ಅನೇಕ ಮಹಿಳೆಯರು ಹುಟ್ಟು ಹೋಗಿರ್ತಕ್ಕಂಥ ಒಂದು ಪುಣ್ಯಭೂಮಿ ಭಾರತ ದೇಶ. ಅದಕ್ಕಾಗಿ ಇವತ್ತು ತಾಯಿ ಆಗ್ಬೋದು, ತಾಯಿ ಇವತ್ತು ಏನು ಒಂದು ಆದಿಪರಾಶಕ್ತಿ ಅಂತ ನಾವು ಏನ್ ಹೇಳ್ತೇವೆ, ನಿಜವಾಗ್ಲೂ ಕೂಡ ಅದು ನಿಜ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಇತಿಹಾಸದ ಒಂದು ಪುಟಗಳನ್ನ ತಿರುವಿ ನೋಡಿದಾಗ ಎಂತ ಒಳ್ಳೆಯ ರೀತಿಯಲ್ಲಿ ಆತ್ಮಸ್ಥೈರ್ಯವನ್ನು ತುಂಬ್ತಾರೆ ಒಬ್ಬ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಒಬ್ಬ ತಾಯಿ ಅಂತ ಹೇಳಿದ್ರೆ, ಒಂದು ಉದಾಹರಣೆ ನಾನು ಇವತ್ತು ತಮ್ಮ ಮುಂದೆ ಮಲಕಾಕಕ್ಕೆ ಇಷ್ಟಪಡ್ತಾನೆ. Thomas Alva Edison. Thomas Alva Edison ಈ ಪ್ರಪಂಚದಲ್ಲಿ ಒಬ್ಬ ಒಳ್ಳೆ ವಿಜ್ಞಾನಿ ಎನ್ಸ್ಕೊಂಡಂತವ್ರು. ಅವರು ಚಿಕ್ಕ ವಯಸ್ಸಲ್ಲಿ ಓದ್ತಿರ್ಬೇಕಾದ್ರೆ ಸ್ವಲ್ಪ ತುಂಟಾಟಿಕೆ ಇತ್ತು, ಓದಿನ ಕಡೆ ಹೆಚ್ಚಿನ ಗಮನ ಹರಿಸ್ತಾ ಇರ್ಲಿಲ್ಲ. ಸೊ ಇದನ್ನು ನೋಡಿದಂತ ಶಿಕ್ಷಕರು ಒಂದು ದಿವಸ ಆತನ ಮನೆಗೆ ಕಳಿಸ್ತಾರೆ, ನೀನು ವಿದ್ಯಾಭ್ಯಾಸಕ್ಕೆ ಪ್ರಯೋಜನಕ್ಕೆ ಬರಲ್ಲ, ನೀನ್ ಮನೆ ಹೋಗು ಅಂತ ಹೇಳಿ ಮನೆ ಕಳ್ಸ್ಕೊಟ್ಬಿಡ್ತಾರೆ. ಸೊ ಮನೆ ಕಳ್ಸ್ಕೊಟ್ಮೇಲೆ ಆ ಮಗು ಅಳ್ಕೊಂಡು ಹೋಗ್ತಾನೆ. ಹೋಗಿ ತಾಯಿಗೆ ಈ ತರ ನನ್ನ ಶಿಕ್ಷಕರು ನನ್ನ ಕಳಿಸ್ಬಿಟ್ರು ಶಾಲೆಯಿಂದ ಅಂತ ಹೇಳಿದಾಗ ಆ ಮಗುವಿನ ಒಂದು ಕೈಯನ್ನು ಹಿಡಿದುಕೊಂಡು ತಾಯಿ ಆ ಶಾಲೆಗೆ ಬರ್ತಾಳೆ. ಆಗ ಶಿಕ್ಷಕರನ್ನ ಪ್ರಶ್ನಿಸಿದಾಗ ಶಿಕ್ಷಕರು ಹೇಳ್ತಾರೆ, ಈತನಿಗೆ ಓದಿನಲ್ಲಿ ಆಸಕ್ತಿ ಇಲ್ಲ, ಇರ್ತಕ್ಕಂಥ ಮಕ್ಕಳು ಈತನಿಂದ ಕೆಡ್ತಾ ಇದ್ದಾರೆ, ಇದನ್ನ ನಮ್ಮ ಶಾಲೆಯಲ್ಲೇ ಬೇಡ, ಈತನಿಗೆ ವಿದ್ಯಾಭ್ಯಾಸ ನೀವೇ ಕೊಟ್ಕೊಳ್ಳಿ ಅಂತ ಹೇಳಿ ಆ ನೇರವಾಗಿ ಆ ತಾಯಿಗೆ ಹೇಳ್ತಾರೆ. ಅವಾಗ ತಾಯಿ ಒಂದು ಮಾತು ಶಿಕ್ಷಕರಿಗೆ ಹೇಳಿ ಬರ್ತಾಳೆ, ನೋಡಿ ಶಿಕ್ಷಕರೇ, ನನ್ನ ಮಗ ಏನು ಆತನಲ್ಲಿ ಏನ್ ಬುದ್ಧಿವಂತಿಕೆ ಇದೆ ಅನ್ನೋದನ್ನು ಒಬ್ಬ ತಾಯಿಯಾಗಿ ನನಗೆ ಗೊತ್ತು ಅಂತ ಹೇಳಿ ಆತನ ಮನೆಗೆ ಕರ್ಕೊಂಡು ಬಂದು ಆಕೆ ಸ್ವತಃ ವಿದ್ಯಾಭ್ಯಾಸ ಹೇಳಿ ಆತನ ಒಳ್ಳೆ ಒಂದು ವಿದ್ಯಾಭ್ಯಾಸವನ್ನು ಪಡೆದು ಒಂದು ವಿಶ್ವವಿಖ್ಯಾತ ವಿಜ್ಞಾನಿ ಅನ್ಸ್ಕೊಂಡಂತ, ವಿಶ್ವವಿಖ್ಯಾತಿ ವಿಜ್ಞಾನಿ ಅನ್ಸ್ಕೊಂಡ. ಅಂದ್ರೆ ಆ ತಾಯಿ ಎಂತ ಒಂದು ಆತ್ಮಸ್ಥೈರ್ಯ ತನ್ನ ಮಗುವಲ್ಲಿ ತುಂಬಿ ಆ ಮಗುವಿಗೆ ಒಂದು ಓದಿನ ಕಡೆ ಹೆಚ್ಚಿನ ಒಂದು ಆಸಕ್ತಿ ತೋರ್ಪಡಿಸಿ ಅವನೊಬ್ಬ ವಿಶ್ವವಿಖ್ಯಾತ ವಿಜ್ಞಾನಿ ಮಾಡಿಸಿದಂತ ಒಂದು ಕೀರ್ತಿ ಒಬ್ಬ ತಾಯಿ ಸ್ಥಾನದಲ್ಲಿರ್ತಕ್ಕಂಥ ತಾಯಿಗೆ ಸಲ್ತದೆ. ಇಂಥ ನಿದರ್ಶನಗಳನ್ನು ನಾವು ಮೆಲುಕು ಹಾಕ್ತಾ ಹೋಗ್ತಾ ಇದ್ರೆ ಹೆಣ್ಣು ಯಾರಿಗೂ ಕಡಿಮೆ ಇಲ್ಲ. ಇವತ್ತು ನೋಡಿ, ಗಗನ ಏನು ಚಂದ್ರಲೋಕಕ್ಕೆ ಹೋಗುವವರೆಗೂ ತನ್ನ ಸಾಧನೆಯನ್ನು ಗೈದಿದ್ದಾಳೆ ಒಂದು ಹೆಣ್ಣು. ಎಲ್ಲಾ ಕ್ಷೇತ್ರದಲ್ಲೂ ಇವತ್ತು ಸಾಧನೆಯನ್ನು ಗೈದು ಇವತ್ತು ಕ್ರೀಡಾ ಲೋಕದಲ್ಲಾಗಿರ್ಬೋದು, ಸಾಂಸ್ಕೃತಿಕ ಲೋಕದಲ್ಲಾಗಿರ್ಬೋದು, ಯಾವ ಕ್ಷೇತ್ರವನ್ನು ನೀವು ಉದಾಹರಣೆ ತೆಗೆದುಕೊಂಡಾಗ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಮುಂಚೂಣಿಯನ್ನು ಇದ್ದು ತಮ್ಮ ಒಂದು ಏನು ಏನು ಅವರು ಛಾಪನ್ನು ಮೂಡಿಸಿ ಆ ಹೆಣ್ಣಿನ ಒಂದು ಪಾವಿತ್ರ್ಯತೆಯನ್ನು ಇವತ್ತು ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಹೆಣ್ಣು ಯಾವತ್ತೂ ಕೂಡ ಅಬಲೆ ಅಲ್ಲ. ನಾವೆಲ್ಲರೂ ಕೂಡ, ನಾನು ಎಲ್ಲರೂ ಕೂಡ ಮನವಿ ಮಾಡ್ತಕ್ಕಂಥದ್ದು, ಹೆಣ್ಣು ಮಕ್ಕಳಿಗೆ ನಾವು ಸಮಾನತೆಯನ್ನು ಕೊಡಬೇಕು, ಅವರನ್ನ ಒಳ್ಳೆಯ ದೃಷ್ಟಿಯಲ್ಲಿ ನೋಡ್ಬೇಕು, ಅವರನ್ನ ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಳ್ಬೇಕು. ನಮ್ಮಂತೆ ಅವರನ್ನು ಕೂಡ ಸಮಾನವಾಗಿ ನಡೆಸ್ಕೊಂಡು ಹೋದಾಗ ಒಂದು ಆರೋಗ್ಯಕರವಾದಂತಹ ಒಂದು ಸಮಾಜವನ್ನು ನೋಡ್ಲಿಕ್ಕೆ ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ಹೆಣ್ಣು ಮಕ್ಕಳು ಇಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ನೀವು ಯಾರೂ ಕೂಡ ಕಡಿಮೆ ಇಲ್ಲ. ನಿಮಗಾಗಿ ಕಾನೂನುಗಳಿದೆ, ನಿಮಗಾಗಿ ಸಂವಿಧಾನಗಳಿದ್ದಾವೆ, ನಿಮಗಾಗಿ ಅನೇಕ ಸರ್ಕಾರ ಯೋಜನೆಗಳಿದ್ದಾವೆ. ಇದನ್ನ ಬೆಳೆಸ್ಕೊಂಡು ಇನ್ನಷ್ಟು ಇನ್ನಷ್ಟು ಸಮಾಜದಲ್ಲಿ ಮುಂದೆ ಬರ್ತಕ್ಕಂಥ ಕೆಲಸ ನಿಮ್ಮಿಂದ ಆಗ್ಬೇಕು ಅಂತ ಹೇಳ್ತಾ, ಈ ದೇಶದ ಒಂದು ಭಾವೈಕ್ಯತೆ, ಇವತ್ತು ಹೆಣ್ಣು ಮಕ್ಕಳ ಬಗ್ಗೆ ನಾವು ಪ್ರಶಂಸೆಯಿಂದ ಹೇಳ್ಕೊಳ್ತಕ್ಕಂಥದ್ದು. ಇವತ್ತು ನಮ್ಮ ಸೈನ್ಯದಲ್ಲಿ ಹೆಣ್ಣು ಮಕ್ಕಳಿದ್ದಾರೆ. ಇವತ್ತು ಎಷ್ಟು ಮಟ್ಟಿಗೆ ನುಗ್ತಾ ಇದ್ದಾರೆ, ಮುನ್ನುಗ್ತಾ ಇದ್ದಾರೆ ಹೆಣ್ಮಕ್ಳು ಅಂತ ಹೇಳಿದ್ರೆ, ಸೈನ್ಯದಲ್ಲಿ ಮುನ್ನುಗ್ಗಿ ಸೈನ್ಯದಲ್ಲಿ ಸೇರ್ಪಡೆಯಾಗಿ ಈ ದೇಶವನ್ನ ಕಾಯುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ದೇಶದ ಒಂದು ಭಾವೈಕ್ಯತೆ, ಒಂದು ಸದೃಢತೆಯನ್ನು ಕಾಪಾಡುವಂತ ಕೆಲಸವನ್ನು ಇವತ್ತು ಹೆಣ್ಣು ಮಕ್ಕಳು ಮಾಡ್ತಾ ಇದ್ದಾರೆ. ಸೊ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಇವತ್ತು ಒಂದು ಒಳ್ಳೆ ಒಂದು ಛಾಪನ್ನು ಮೂಡಿಸಿ ಒಂದು ಮುಂಚೂಣಿಯಲ್ಲಿರ್ತಕ್ಕಂಥ ಒಂದು ಹೆಣ್ಣು. ಹಾಗಾಗಿ ಅಂತ ಆರಾಧ್ಯ ದೈವ ಎನ್ಸ್ಕೊಂಡಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ನಾವು ಆರಾಧಿಸ್ತಕ್ಕಂಥದ್ದು, ನಾವು ಪೂಜಿಸ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಎಲ್ಲಾ ಸಮಸ್ತ ತಾಯಂದರಿಗೆ, ಅಕ್ಕ ತಂಗಿಯರಿಗೆ ಎಲ್ಲರೂ ಕೂಡ ನಾನು ಈ ಹೆಣ್ಣು ಮಕ್ಕಳ ದಿನಾಚರಣೆ ಒಂದು ಅಂಗವಾಗಿ ನನ್ನ ಅನಂತ ಅನಂತ ನನ್ನ ನಮನಗಳನ್ನು ಹೇಳಿ ಮತ್ತು ಶುಭಾಶಯಗಳನ್ನು ಹೇಳಿ, ತಮ್ಮೆಲ್ಲರಿಗೂ ಕೂಡ ಆ ಭಗವಂತ ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ನಿಮ್ಮನ್ನು ಸದಾ ಹಸನ್ಮುಖರಾಗಿ ಈ ಜೀವನದಲ್ಲಿ ತಮ್ಮ ಬಾಳನ್ನು ಸಾಗಿಸುವಂತ ಕೆಲಸ ಭಗವಂತನಿಂದ ಆಗಬೇಕು. ಸದಾ ನಿಮ್ಮ ಜೀವನಗಳು ಆಶಾದಾಯಕವಾಗಿ ಇರಬೇಕು ಅಂತ ಭಗವಂತನಲ್ಲಿ ನಾನು ಪ್ರಾರ್ಥಿಸಿ, ಮತ್ತೊಮ್ಮೆ ಮಗದೊಮ್ಮೆ ಹೆಣ್ಣು ಮಕ್ಕಳಿಗೆ ನಾನು ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.